ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ಸಮಾಜ ಸುಧಾರಕ ಮಹಾತ್ಮ ಫುಲೆ ಎಂಬ ಹೆಸರಿನ ಕೃತಿಯನ್ನು ಓದಲು ತೊಡಗಿದ್ದೇನೆ. ಈ ಕೃತಿಯನ್ನು ಕ್ರಿಸ್ತಶಕ 1989ರಲ್ಲಿ ಹಿಂದಿ ಭಾಷೆಯಲ್ಲಿ ಮುರಳೀಧರ ಜಗತಾಪ ಅವರು ರಚಿಸಿದ್ದಾರೆ. ಅಕಿಂಚನ ಎಂಬ ಕಾವ್ಯನಾಮವುಳ್ಳ ಪ್ರೊಫೆಸರ್ ರಾಮಚಂದ್ರ ಅವರು ಈ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಕ್ರಿಸ್ತಶಕ 1994ರಲ್ಲಿ ಬೆಂಗಳೂರಿನ ನವಕರ್ನಾಟಕ ಪಬ್ಲಿಕೇಶನ್ಸ್ ಅವರಿಂದ ಪ್ರಕಟಣೆಗೊಂಡು ಇದುವರೆಗೂ 10ಕ್ಕಿಂತ ಹೆಚ್ಚು ಬಾರಿ ಮರುಮುದ್ರಣಗೊಂಡಿದೆ. ಮೊದಲಿಗೆ ಲೇಖಕರನ್ನು ಪರಿಚಯಿಸುತ್ತೇನೆ. ಲೇಖಕರ ಪರಿಚಯ. ಶ್ರೀ ಮುರಳೀಧರ ಜಗತಾಪ ಅವರು ಹುಟ್ಟಿದ್ದು 1930, ನಿಧನ 2013. ಶ್ರೀ ಮುರಳೀಧರ ಜಗತಾಪ ಅವರು ಬಹುಕಾಲ ಹಿಂದಿ ಪ್ರಚಾರಕರಾಗಿ, ಶಿಕ್ಷಕರಾಗಿ, ಲೇಖಕರಾಗಿ ಸೇವೆ ಸಲ್ಲಿಸಿದವರು. ಆರಂಭದಲ್ಲಿ ಪುಣೆಯ ಮಹಾರಾಷ್ಟ್ರ ರಾಷ್ಟ್ರಭಾಷಾ ಸಭೆಯ ಶಿಕ್ಷಣ ಸಂಸ್ಥೆಗಳಲ್ಲಿ ಅಧ್ಯಾಪಕರಾಗಿ, ಅದರ ಅಂಗಸಂಸ್ಥೆಯಾದ ಪುಸ್ತಕ ಮಾರಾಟ ವಿಭಾಗದ ವ್ಯವಸ್ಥಾಪಕರಾಗಿ, ನಿಯತಕಾಲಿಕೆಗಳ ಸಂಪಾದಕರಾಗಿ, ವಿವಿಧ ಸಮಿತಿಗಳ ಸದಸ್ಯರಾಗಿ ದುಡಿಮೆಯನ್ನು ಮಾಡಿದ್ದಾರೆ. ನಂತರ ಪುಣೆ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿ ದೀರ್ಘಕಾಲದ ಸೇವೆ, ವಿವಿಧ ವಿಶ್ವವಿದ್ಯಾಲಯಗಳ ಹಿಂದಿ ಪಠ್ಯಕ್ರಮ ಮಂಡಳಿಗಳ ಸದಸ್ಯತ್ವ ಮತ್ತು ಮಹಾರಾಷ್ಟ್ರ ರಾಜ್ಯ ಪಠ್ಯಪುಸ್ತಕ ಮಂಡಳಿಯ ಸಂಪಾದಕತ್ವ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ ಮುಖ್ಯ ಹಿಂದಿ ಅಧಿಕಾರಿಯಾಗಿ ಹಾಗೂ ವಿವಿಧ ಬ್ಯಾಂಕ್, ವಿಮಾ ಸಂಸ್ಥೆ, ಸರ್ಕಾರಿ, ಸರ್ಕಾರೇತರ ಸಂಸ್ಥೆಗಳ ಉದ್ಯೋಗಿಗಳಿಗೆ ಹಿಂದಿ ಭಾಷೆಯ ಕಾರ್ಯಾಗಾರಗಳನ್ನು ನಡೆಸಿದ ಅನುಭವವಿದೆ. ಹಿಂದಿ ಮತ್ತು ಮರಾಠಿ ಭಾಷೆಗಳಲ್ಲಿ 14 ಸ್ವರಚಿತ ಕೃತಿಗಳು, 24 ಅನುವಾದಿತ ಕೃತಿಗಳು ಹಾಗೂ 16 ಸಂಪಾದಿತ ಕೃತಿಗಳು ಪ್ರಕಟವಾಗಿವೆ. ವಿವಿಧ ಹಿಂದಿ ಪತ್ರಿಕೆಗಳು ಇವರ ಹಲವು ಲೇಖನಗಳನ್ನು ಪ್ರಕಟಿಸಿವೆ. ಶ್ರೀಯುತ ಜಗತಾಪ ಅವರಿಗೆ ಅನೇಕ ಪುರಸ್ಕಾರಗಳು, ಸನ್ಮಾನಗಳು ದೊರಕಿವೆ. ಕೇಂದ್ರೀಯ ಹಿಂದಿ ನಿರ್ದೇಶನಾಲಯದಿಂದ ಲೇಖಕ ಪುರಸ್ಕಾರ, ಉತ್ತರ ಪ್ರದೇಶ ಹಿಂದಿ ಸಂಸ್ಥಾನದಿಂದ ಸೌಹಾರ್ದ ಪುರಸ್ಕಾರ, ಮಹಾರಾಷ್ಟ್ರ ರಾಜ್ಯ ಹಿಂದಿ ಸಾಹಿತ್ಯ ಅಕಾಡೆಮಿಯಿಂದ ಕಾಕಾ ಕಾಲೇಲ್ಕರ್ ಪುರಸ್ಕಾರ ಇವು ಪ್ರಮುಖವಾದ ಪ್ರಶಸ್ತಿಗಳು. ಇವರ ಕೃತಿಗಳಿಗೂ ಹಲವು ಬಹುಮಾನಗಳು ಲಭಿಸಿವೆ. ಅನುವಾದಕರ ಪರಿಚಯ. ಪ್ರಸ್ತುತ ಕೃತಿ ಸಮಾಜ ಸುಧಾರಕ ಮಹಾತ್ಮ ಫುಲೆ ಕೃತಿಯನ್ನು ಹಿಂದಿಯಿಂದ ಕನ್ನಡಕ್ಕೆ ಅನುವಾದಿಸಿದವರು ಪ್ರೊಫೆಸರ್ ರಾಮಚಂದ್ರ. ಅಕಿಂಚನ ಕಾವ್ಯನಾಮದಿಂದ ಪರಿಚಿತರಾಗಿದ್ದ ಶ್ರೀಯುತರು ಕರ್ನಾಟಕ ವಿಶ್ವವಿದ್ಯಾಲಯದ ಹಲವು ಕಾಲೇಜುಗಳಲ್ಲಿ ಹಿಂದಿ ಉಪನ್ಯಾಸಕರಾಗಿ ದುಡಿದಿದ್ದರು. ಲೇಖಕರಾದ ಮುರಳೀಧರ ಜಗತಾಪ ಅವರ ಮಾತು. ಕೆಲವು ವರ್ಷಗಳಿಂದ ಹಿಂದಿ ಪ್ರದೇಶದಲ್ಲಿ ಮಹಾತ್ಮ ಫುಲೆ ಅವರ ಜೀವನ ಹಾಗೂ ಸಾಧನೆಯ ಬಗ್ಗೆ ಒಂದು ಒಳ್ಳೆಯ ಪರಿಚಯಾತ್ಮಕ ಪುಸ್ತಕ ಹಿಂದಿಯಲ್ಲಿ ಬರಬೇಕೆಂಬ ಅಪೇಕ್ಷೆ ಕಂಡುಬಂದಿತು. ಸಮಾಜದಲ್ಲಿ ಜಾಗೃತಿ ಉಂಟು ಮಾಡಲು ಮಹಾರಾಷ್ಟ್ರ ಮಾಲಿ ಮಹಾಸಂಘದವರು ಹಿಂದಿಯಲ್ಲಿ ಒಂದು ಪುಸ್ತಕವನ್ನು ಸಿದ್ಧಪಡಿಸಲು ನನ್ನನ್ನು ಕೇಳಿಕೊಂಡರು. ಅವರ ಬೇಡಿಕೆಯನ್ನು ಈಡೇರಿಸಲು ನಾನು ಮಹಾತ್ಮ ಫುಲೆ ಅವರನ್ನ ಕುರಿತ ಒಂದು ಹೊತ್ತಿಗೆಯನ್ನು ತಯಾರಿಸಿದೆ. ಸಂಸ್ಥೆಯವರು 1989ರಲ್ಲಿ ಅದನ್ನು ಪ್ರಕಟಿಸಿದರು. ಆ ಪುಸ್ತಕಕ್ಕೆ ಮಹಾರಾಷ್ಟ್ರ ರಾಜ್ಯ ಹಿಂದಿ ಸಾಹಿತ್ಯ ಅಕಾಡೆಮಿಯವರು ನನಗೆ ಕಾಕಾ ಕಾಲೇಲ್ಕರ್ ಬಹುಮಾನ ಕೊಟ್ಟರು. ಮಹಾತ್ಮ ಫುಲೆಯವರ ಬಗ್ಗೆ ಇದೇ ಹಿಂದಿಯಲ್ಲಿ ಚೊಚ್ಚಲ ಕೃತಿಯಾಯಿತು. ಮಹಾರಾಷ್ಟ್ರ ರಾಜ್ಯ ಸರ್ಕಾರವು ಮಹಾತ್ಮ ಫುಲೆ ಚರಿತ್ರೆ ಸಾಧನೆ ಪ್ರಕಾಶನ ಸಮಿತಿಯನ್ನು ಈಚೆಗೆ ನೇಮಿಸಿ ಹಿಂದಿ ಹಾಗೂ ಇಂಗ್ಲಿಶಿನಲ್ಲಿ ಮಹಾತ್ಮ ಫುಲೆಯವರ ಸಾಹಿತ್ಯವನ್ನು ಭಾಷಾಂತರ ಮಾಡಿಸಿ ಪ್ರಕಟಣೆಯ ಕಾರ್ಯ ಕೈಗೊಂಡಿದೆ. ಸಮಿತಿಯ ವತಿಯಿಂದ ಸಮಸ್ತ ಭಾರತೀಯ ಭಾಷೆಗಳಲ್ಲಿ ಮಹಾತ್ಮ ಫುಲೆ ಅವರ ಜೀವನ ಚರಿತ್ರೆಯನ್ನು ಪ್ರಕಟಿಸುವ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಾನು ಒಮ್ಮೆ ಡಾಕ್ಟರ್ ಶ್ರೀನಿವಾಸ ಹಾವನೂರ ಅವರನ್ನು ಸಹಜ ಭೇಟಿಯಾಗಿದ್ದೆ. ಅವರು ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಿದ್ದರು. ನಿವೃತ್ತರಾದ ನಂತರ ಪುಣೆಯಲ್ಲಿ ಕನ್ನಡ ಮರಾಠಿ ಸ್ನೇಹಬಂಧ ಸಂಸ್ಥೆಯ ಉತ್ಸಾಹಿ ಪದಾಧಿಕಾರಿಗಳಾಗಿದ್ದಾರೆ.
ಅವರೂ ಸಹ ನನಗೆ ಮಹಾತ್ಮ ಫುಲೆಯವರನ್ನು ಕುರಿತ ಯಾವ ಕೃತಿಯೂ ಕನ್ನಡದಲ್ಲಿ ಇಲ್ಲವೆಂದರು. ಹಿಂದಿಯಲ್ಲಿ ನನ್ನ ಪುಸ್ತಕ ಅಚ್ಚಾಗಿರುವುದನ್ನು ತಿಳಿದ ಮೇಲೆ ಇನ್ನೂ ಹಿಗ್ಗಿಸಿ ಹಿಂದಿಯಲ್ಲಿ ಮತ್ತೊಂದು ಪುಸ್ತಕ ಬರೆಯಬಾರದೇಕೆ ಎಂದು ಕೇಳಿದರು. ಈ ಹಿಂದಿ ಪುಸ್ತಕದ ಕನ್ನಡ ರೂಪಾಂತರವನ್ನು ತಾವು ಪ್ರಕಟಿಸುವುದಾಗಿ ಭರವಸೆಯನ್ನು ನೀಡಿದರು. ಅವರ ಆದೇಶದಂತೆ ನಾನು ಹಿಂದಿನ ಹೊತ್ತಿಗೆಯನ್ನೇ ಪರಿಷ್ಕರಿಸಿ ಪರಿವರ್ಧಿಸಿ ಈ ಪುಸ್ತಕವನ್ನು ಬರೆದಿದ್ದೇನೆ. ಇದರಲ್ಲಿ ನೆಚ್ಚಿನ ಬಾಳಸಂಗಾತಿ ಸಾವಿತ್ರಿಬಾಯಿ ಮತ್ತು ಜ್ಯೋತಿಬಾ ಇವರ ವಿಚಾರಗಳು ಎಂಬ ಈ ಎರಡು ಅಧ್ಯಾಯಗಳು ಹೊಸದಾಗಿ ಸೇರಿಸಲ್ಪಟ್ಟಿವೆ. ಇದು ಮೂಲ ಹಿಂದಿ ಹೊತ್ತಿಗೆಯಲ್ಲಿ ಇಲ್ಲ. ಕನ್ನಡದಲ್ಲಿ ಭಾಷಾಂತರವಾಗುವ ಪುಸ್ತಕದಲ್ಲಿ ಈ ಎರಡೂ ಅಧ್ಯಾಯಗಳು ಇರುವುವು. ಪಾಠಕರು ಈ ಪುಸ್ತಕವನ್ನು ಮೆಚ್ಚುವರೆಂಬ ಭರವಸೆ ಇದೆ. ಹಿಂದಿ ಪ್ರದೇಶದಲ್ಲಿನ ದೇಶ ಬಾಂಧವರಿಗೆ ಮಹಾತ್ಮ ಫುಲೆ ಅವರ ಜೀವನ ಮತ್ತು ಸಾಧನೆಯ ಬಗ್ಗೆ ಮೊಟ್ಟ ಮೊದಲು ಪುಸ್ತಕ ಬರೆದು ಪರಿಚಯ ಮಾಡಿಕೊಟ್ಟಂತೆ ಕರ್ನಾಟಕದ ಮಹಾಜನತೆಗೂ ಕನ್ನಡದಲ್ಲಿ ಅವರ ಜೀವನ ಚರಿತ್ರೆ ಪ್ರಸ್ತುತಪಡಿಸುವ ಅವಕಾಶ ದೊರೆತದ್ದನ್ನು ಒಂದು ಸುಯೋಗವೆಂದು ನಾನು ಭಾವಿಸಿದ್ದೇನೆ. ಇದನ್ನು ಪ್ರಕಟಿಸಲು ನೆರವಾದ ಡಾಕ್ಟರ್ ಶ್ರೀನಿವಾಸ ಹಾವನೂರ ಹಾಗೂ ನವಕರ್ನಾಟಕ ಪ್ರಕಾಶನದವರಿಗೂ ನಾನು ಋಣಿಯಾಗಿದ್ದೇನೆ. ಮುರಳೀಧರ ಜಗತಾಪ. ಮಹಾತ್ಮ ಜ್ಯೋತಿಬಾ ಫುಲೆ ಅವರ ವ್ಯಕ್ತಿತ್ವದ ಅನೇಕ ಮುಖಗಳು. ಮಹಾತ್ಮ ಜ್ಯೋತಿಬಾ ಫುಲೆ ಹುಟ್ಟಿದ್ದು 1827, ನಿಧನ 1890. ಮಹಾತ್ಮ ಜ್ಯೋತಿಬಾ ಫುಲೆಯವರು ಆಧುನಿಕ ಮಹಾರಾಷ್ಟ್ರದ ಸಾಮಾಜಿಕ ಕ್ರಾಂತಿಯ ಪುರಸ್ಕರ್ತರು. ರೂಢಿಯಿಂದ ಜರ್ಜರಿತ ಸಮಾಜ ರಚನೆಯ ವಿರುದ್ಧ ಬಂಡಾಯ ಸ್ವರವೆತ್ತಿದ ಮೊದಲನೆಯ ಮಹಾಪುರುಷರು. ಸಾವಿರಾರು ವರ್ಷಗಳಿಂದ ನಡೆದು ಬಂದ ಧಾರ್ಮಿಕ ದಬ್ಬಾಳಿಕೆಗೆ ಸವಾಲು ಹಾಕಿ ಅದರ ಹಂದರಗಳನ್ನೆಲ್ಲ ಸಡಿಲಿಸಿದ ಕಾರ್ಯನಿಷ್ಠರು ಮತ್ತು ಸಮಾಜ ಸುಧಾರಕರು. ನಿಜವಾಗಿಯೂ ಅವರು ಮಾನವೀಯತೆಯೇ ಮೂರ್ತಿವೆತ್ತ ಮಹಾತ್ಮರು. 1627ರಲ್ಲಿ ಜನಿಸಿದ ಛತ್ರಪತಿ ಶಿವಾಜಿ ಮಹಾರಾಜರು ರಾಜಕೀಯ ದಾಸ್ಯದಿಂದ ಮಹಾರಾಷ್ಟ್ರವನ್ನು ಪಾರು ಮಾಡಿದರು. 1827ರಲ್ಲಿ ಜನಿಸಿದ ಜ್ಯೋತಿಬಾ ಅವರು ಧರ್ಮಾಧಿಕಾರದ ನಿರಂಕುಶ ಪ್ರಭುತ್ವವನ್ನು ಮಹಾರಾಷ್ಟ್ರದಲ್ಲಿ ಕೊನೆಗಾಣಿಸಿದರು. ಜ್ಯೋತಿಬಾ ಅವರು ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಮುಂತಾದ ಯಾವ ನೆಪದಲ್ಲಿಯೂ ದಾಸ್ಯವಿರಬಾರದೆಂದು ಬಯಸಿದ್ದರು. ಜನಸಾಮಾನ್ಯರು ಡಾಂಬಿಕ ಧರ್ಮ, ಪಂಥ, ಸಂಪ್ರದಾಯ ಮುಂತಾದ ಸಂಕುಚಿತ ಭಾವನೆಗಳಿಗೆ ಮರುಳಾಗದೆ ಮಾನವ ಧರ್ಮವನ್ನು ಅಂಗೀಕರಿಸಬೇಕೆಂದು ಅಪೇಕ್ಷೆಪಟ್ಟಿದ್ದರು. ಈ ಕೆಳಗೆ ನಮೂದಿಸಿರುವ ಹಲವಾರು ಯೋಜನೆಗಳು ಅವರ ಅನೇಕ ಮುಖಿ ವ್ಯಕ್ತಿತ್ವದ ಗುರುತಾಗಿದೆ. 1. 1848ನೇ ಇಸುವಿಯಲ್ಲಿ ಅವರು ಮೊಟ್ಟಮೊದಲು ಕನ್ಯಾಶಾಲೆಯನ್ನು ಆರಂಭಿಸಿದರು. 1851ನೇ ಇಸುವಿಯಲ್ಲಿ ದಲಿತರಿಗಾಗಿ ಮೊದಮೊದಲು ಶಾಲೆ ಶುರು ಮಾಡಿದರು. 2. ಹಿಂದೂಗಳಲ್ಲಿ ಶೂದ್ರ ಹಾಗೂ ಅತಿಶೂದ್ರರ ಸಂಕಷ್ಟಗಳನ್ನು ಬಯಲು ಮಾಡಿದರು. 3. ಅಸ್ಪೃಶ್ಯರಿಗಾಗಿ ತಮ್ಮ ಬಾವಿಯಿಂದ ನೀರು ದೊರೆಯುವಂತೆ ಮಾಡಿದರು. 4. 1864ರಲ್ಲಿ ವಿಧವಾ ವಿವಾಹ ನೆರವೇರುವಂತೆ ಮಾಡಿದರು ಹಾಗೂ ಅದನ್ನು ಸಮರ್ಥಿಸಿದರು. 5. ವಿಧವೆಯರು ಹೆತ್ತ ಮಕ್ಕಳನ್ನು ಪೋಷಿಸಲು 1863ರಲ್ಲಿ ಅನಾಥಾಲಯವನ್ನು ಶುರು ಮಾಡಿದರು. 6. ವಿಧವೆಯರು ಮರೆಮಾಚಿ ಬಸಿರಾದಾಗ ಅವರಿಗಾಗಿ ಒಂದು ಹೆರಿಗೆಯ ತಾಣವನ್ನು ತೆರೆದರು. ಅಂತಹ ಪ್ರಸೂತಿ ಗೃಹದಲ್ಲಿ ಕಾಶಿಬಾಯಿ ಹೆಸರಿನ ವಿಧವೆಯ ಕೂಸನ್ನು ದತ್ತು ಮಗನೆಂದು ಸ್ವೀಕರಿಸಿದರು. 7. ಬ್ರಾಹ್ಮಣರಲ್ಲಿ ವಿಧವೆಯರ ತಲೆಗೂದಲನ್ನು ತೆಗೆಸುವುದನ್ನು ತಡೆಯಲು ಕ್ಷೌರಿಕರನ್ನು ಸಂಘಟಿಸಿದರು. 8. ಬಾಲ್ಯ ವಿವಾಹವನ್ನು ವಿರೋಧಿಸಿದರು. 9. ಧರ್ಮದ ಹೆಸರಿನಲ್ಲಿ ವೈಷಮ್ಯವಾಗದಿರಲೆಂದು 1873ರಲ್ಲಿ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. 10. ಮುಂಜಿ, ವಿವಾಹ ಮೊದಲಾದ ಸಮಾರಂಭಗಳಲ್ಲಿ ಯಾರಿಗೂ ತಿಳಿಯದ ಸಂಸ್ಕೃತ ಮಂತ್ರಗಳನ್ನು ಎಲ್ಲರಿಗೂ ತಿಳಿಯುವಂತೆ ಮರಾಠಿ ಭಾಷೆಗೆ ಭಾಷಾಂತರ ಮಾಡಿಸಿ ಅದನ್ನು ಜಾರಿಗೆ ತಂದರು. 11. ರಾಯಗಢದಲ್ಲಿ ಶಿವಾಜಿ ಮಹಾರಾಜರ ಸಮಾಧಿಯನ್ನು ಪತ್ತೆ ಮಾಡಿ ಅದರ ಜೀರ್ಣೋದ್ಧಾರ ಮಾಡಿದರು. 12. 1879ರಲ್ಲಿ ಬೊಂಬಾಯಿಯಲ್ಲಿ ಹತ್ತಿ ಗಿರಣಿ ಕಾಮಗಾರರ ಸಂಘ ಸ್ಥಾಪಿಸಿ ತನ್ನ ಗೆಳೆಯರಾದ ಶ್ರೀ ನಾರಾಯಣ ಮೇಘಾಜಿ ಲೋಖಂಡೆಯವರ ನೇತೃತ್ವದ ಕಾಮಗಾರ ಆಂದೋಲನಕ್ಕೆ ಎಲ್ಲ ರೀತಿಯ ಸಹಾಯವನ್ನೂ ನೀಡಿದರು.
13. ಜಮೀನುದಾರರ ಸುಲಿಗೆಯಿಂದ ಬೇಸತ್ತ ರೈತರಿಗೆ ಬೆಂಬಲವಾಗಿ ನಿಂತರು. 14. ರೈತರ ದುಸ್ಥಿತಿಯತ್ತ ಡ್ಯೂಕ್ ಆಫ್ ಕಾನಾಟ್ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ಸಿಗರ ಗಮನ ಸೆಳೆದರು. 15. ಪುಸ್ತಕ ಬರೆದು ಶೂದ್ರರಲ್ಲಿಯೂ ಅತಿಶೂದ್ರರಲ್ಲಿಯೂ ಜಾಗೃತಿಯನ್ನು ಉಂಟು ಮಾಡಿದರು. ಮೇಲುವರ್ಗದವರಿಂದ ಅವರಿಗೆ ಆಗುತ್ತಿದ್ದ ಮಾನಸಿಕ ದಾಸ್ಯದಿಂದ ಬಿಡುಗಡೆಯಾಗುವಂತೆ ಪ್ರಚೋದನೆ ಮಾಡಿದರು. 16. ತನ್ನ ಮಡದಿ ಸಾವಿತ್ರಿಬಾಯಿಗೆ ಮನೆಯಲ್ಲಿ ಪಾಠ ಹೇಳಿ ಅವರು ಅಧ್ಯಾಪಕಿಯಾಗುವಂತೆ ತರಬೇತು ನೀಡಿದರು. ಯಾರೂ ಇಂತಹ ವಿಷಯಗಳ ಬಗ್ಗೆ ವಿಚಾರ ಮಾಡದಿದ್ದ ಕಾಲದಲ್ಲಿ ಅವರು ಈ ಬಗ್ಗೆ ಚಿಂತನೆ ಮಾಡಿ ಅದನ್ನು ಕಾರ್ಯಗತವಾಗುವಂತೆ ರೂಪಿಸಿದರು. ಯುರೋಪಿನಲ್ಲಿ ಮಹಾ ಕ್ರಾಂತಿಕಾರಿ ಎಂದು ಹೆಸರುವಾಸಿಯಾಗಿದ್ದ ಕಾರ್ಲ್ ಮಾರ್ಕ್ಸ್ ಇವರ ಸಮಕಾಲೀನರು. ಕಾರ್ಲ್ ಮಾರ್ಕ್ಸ್ ಅವರ ಕಾಲ 1818ರಿಂದ 1883. ಮಾರ್ಕ್ಸ್ ಅವರ ಸಿದ್ಧಾಂತಗಳಿಂದ ಜಗತ್ತಿನಲ್ಲಿ ಇಂದಿಗೂ ಅಲ್ಲೋಲ ಕಲ್ಲೋಲವಾಗುತ್ತಿರುವುದು ನಿಂತಿಲ್ಲ. ಇವರೀರ್ವರ ಉದ್ದೇಶ ಶೋಷಿತರನ್ನು ಪೀಡಿತರನ್ನು ಶೋಷಣೆಯಿಂದ ರಕ್ಷಿಸುವುದಾಗಿತ್ತು. ಶೋಷಕರ ಮೋಸಕ್ಕೆ ಇವರು ಮರುಳಾಗದಂತೆ ಮಾಡುವುದಿತ್ತು. ಅಜ್ಞಾನ ಮತ್ತು ಅನ್ಯಾಯ ಇವು ಬೇರೂರದಂತೆ ಮಾಡುವುದಿತ್ತು. ಆದರೆ ಈ ಇಬ್ಬರು ಯುಗಪುರುಷರ ಕಾರ್ಯವಿಧಾನಗಳು ಬೇರೆ ಬೇರೆ ಇದ್ದವು. ಯುರೋಪಿನಲ್ಲಿ ಆಗ ಯಂತ್ರಯುಗ ಚಾಲ್ತಿಯಲ್ಲಿತ್ತು. ಆದರೆ ಮಹಾರಾಷ್ಟ್ರದಲ್ಲಿ ಮಂತ್ರಯುಗ ಜಾರಿಯಲ್ಲಿತ್ತು. ಜ್ಞಾನ ಶಿಖರವನ್ನು ಏರಿದ ಕಾರ್ಲ್ ಮಾರ್ಕ್ಸ್ ಅವರು ಕೂಲಿಗಾರರನ್ನು ಬಡಿದೆಬ್ಬಿಸಿ ತಾವೇ ಉತ್ಪಾದನಾ ಸಾಧನಗಳ ಮಾಲೀಕರಾಗುವಂತೆ ಅವರಿಗೆ ಬೋಧಿಸುತ್ತಿದ್ದಾಗ, ಜ್ಯೋತಿಬಾ ಅವರು ರೂಢಿಯ ಕಗ್ಗತ್ತಲೆಯಲ್ಲಿ ತೊಳಲಾಡುತ್ತಿದ್ದ ಶೂದ್ರ, ಅತಿಶೂದ್ರ, ಸ್ತ್ರೀ ಮುಂತಾದವರಿಗೆ ಜ್ಞಾನ ಜ್ಯೋತಿಯ ಬೆಳಕನ್ನು ಬೀರುತ್ತಿದ್ದರು. ಜ್ಯೋತಿಬಾ ವ್ಯಕ್ತಿಯಾಗಿರದೆ ಶಕ್ತಿಯಾಗಿದ್ದರು. ಅಂದರೆ ಆ ವ್ಯಕ್ತಿಯು ಯಾರನ್ನೂ ತನ್ನ ಮಿತ್ರನೆಂದಾಗಲಿ ಶತ್ರುವೆಂದಾಗಲಿ ಪರಿಗಣಿಸಲಿಲ್ಲ.
ಮಾನವ ಮಾನವರಲ್ಲಿಯೇ ಮೇಲು ಕೀಳು ಭಾವನೆಯನ್ನು ಸಮರ್ಥಿಸುವವರು ಅವರ ಶತ್ರುಗಳಾಗಿದ್ದರು. ಮಾನವ ಮಾನವರಲ್ಲಿ ಭೇದ ಭಾವ ಎಣಿಸದವರು ಅವರ ಮಿತ್ರರಾಗಿದ್ದರು. ಜ್ಯೋತಿಬಾ ಸುತ್ತಮುತ್ತ ನೆರೆದಿದ್ದವರು ಅವರ ವಿಚಾರಗಳಿಂದ ಪ್ರಭಾವಿತರಾಗಿದ್ದವರೇ ವಿನಾ ವ್ಯಕ್ತಿಯಿಂದ ಆಕರ್ಷಿತರಾದವರಲ್ಲ. ಈ ತೆರನ ಜನ ವ್ಯಕ್ತಿ ಮಾತ್ರವಾಗಿರದೆ ಒಂದು ಅಪಾರ ಶಕ್ತಿ ಕೇಂದ್ರವಾಗಿರುತ್ತಾರೆ. ಇಂತಹ ಜನ ವ್ಯಕ್ತಿ ವಿರೋಧಿಗಳಲ್ಲ, ವಿಶಿಷ್ಟ ಪ್ರವೃತ್ತಿಯನ್ನು ಪ್ರತಿಭಟಿಸುತ್ತಾರೆ. ಜ್ಯೋತಿಬಾ ಹೇಳುವುದೇನೆಂದರೆ, ಈ ಜಗತ್ತನ್ನು ಸೃಷ್ಟಿಸಿರುವವನು ಒಬ್ಬನಿದ್ದು ಅವನು ಸರ್ವವ್ಯಾಪಿ, ನಿರ್ಗುಣ, ನಿರಾಕಾರ ಮತ್ತು ಸತ್ಯಸ್ವರೂಪನಿದ್ದಾನೆ. ಜಗತ್ತಿನ ಸ್ತ್ರೀ ಪುರುಷರೆಲ್ಲರೂ ಅವನ ಮಕ್ಕಳು. ಪ್ರತಿಯೊಬ್ಬನಿಗೂ ಪ್ರತಿಯೊಬ್ಬಳಿಗೂ ಈ ಸತ್ಯ ಸ್ವರೂಪನನ್ನು ಆರಾಧಿಸುವ ಅಧಿಕಾರವಿದೆ. ತಾಯಿಯನ್ನು ಸಂತೋಷಗೊಳಿಸಲಾಗಲಿ, ತಂದೆಯಲ್ಲಿ ಪ್ರಾರ್ಥನೆ ಮಾಡುವ ವೇಳೆಯಲ್ಲಾಗಲಿ ಯಾರ ಮಧ್ಯಸ್ಥಿಕೆಯೂ ಬೇಕಿಲ್ಲ. ಅಂತೆಯೇ ಸರ್ವವ್ಯಾಪಿ ಸೃಷ್ಟಿಕರ್ತನನ್ನು ಆರಾಧಿಸಲು ಯಾವ ಪುರೋಹಿತನ ಅಗತ್ಯವೂ ಇಲ್ಲ. ಪ್ರತಿಯೊಬ್ಬನೂ ತನ್ನ ಧರ್ಮಾಚರಣೆಯನ್ನು ತಾನೇ ನಿರ್ಧರಿಸಬಹುದು. ಮನುಷ್ಯನ ಶ್ರೇಷ್ಠತೆಯ ಅಳತೆಗೋಲು ಜಾತಿಯಲ್ಲ, ಅವನ ಕರ್ಮಾನುಷ್ಠಾನ. ಈ ತೆರನ ಅನೇಕಮುಖಿ ಕ್ರಾಂತಿಕಾರಿ ವ್ಯಕ್ತಿತ್ವದ ಪರಿಚಯ ಮಾಡಿಕೊಡುವ ಮುನ್ನ ಅವರ ಪರಿವಾರದ ಹಿನ್ನೆಲೆ, ಅಂದಿನ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಪರಿಸ್ಥಿತಿ ಇವುಗಳ ಬಗ್ಗೆ ಅರಿತುಕೊಳ್ಳುವುದು ಔಚಿತ್ಯಪೂರ್ಣ.